ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವಿದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. MANIPUR ವಿಶ್ವದ ಎಲ್ಲೆಡೆ ಈ ಪುಟ್ಟ ರಾಜ್ಯದ ಬಗ್ಗೆ ಚರ್ಚೆ ನಡೆಸುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. Not only India, ವಿಶ್ವದ ಪ್ರಮುಖ ರಾಷ್ಟ್ರಗಳ ಪತ್ರಿಕೆಗಳಲ್ಲಿ ಈ ಕುರಿತು ವರದಿಗಳು ಬರ್ತಾ ಇವೆ. MANIPUR ಒಂದು ರೀತಿಯಲ್ಲಿ ಸ್ಮಶಾನವಾಗಿ ಪರಿವರ್ತನೆಯಾಗಿದೆ. ಅಲ್ಲಿ ಮನೆಗಳಲ್ಲಿ ಸಾವಿಲ್ಲದ ಮನೆಗಳು ಇಲ್ಲವೇನೋ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಬುದ್ಧ ಹೇಳಿದಂತೆ ಸಾವಿಲ್ಲದ ಮನೆಯ ಸಾಸುವೆಯನ್ನು ತನ್ನಿ ಅಂತ. ಇವತ್ತು ಮಣಿಪುರದಲ್ಲಿ ಸಾವಿಲ್ಲದ ಮನೆಯ ಸಾಸುವೆಯನ್ನು ತರೋದಕ್ಕೆ ಸಾಧ್ಯ ಆಗದ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲ ಮನೆಗಳಲ್ಲೂ ಒಬ್ಬರನ್ನೆಲ್ಲ ಒಬ್ಬರನ್ನ ಕಳೆದುಕೊಂಡಿದ್ದಾರೆ. ಸಾವು ಅಲ್ಲಿ ನರ್ತಿಸ್ತಾ ಇದೆ. ಹಲವರ ಮೇಲೆ ಅತ್ಯಾಚಾರಗಳು ನಡೆದಿವೆ. ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಕ್ಕಳು ಮನೆಯಲ್ಲಿ ಕುಳಿತು ಮೌನವಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅವರ ಕಣ್ಣೀರನ್ನು ಒರೆಸುವವರಿಲ್ಲ. ಇಡೀ MANIPUR ಒಡೆದು ಇಬ್ಬಾಗವಾದಂತೆ ಕಾಣ್ತಾ ಇದೆ. ಎರಡು ಸಮುದಾಯಗಳ ನಡುವೆ ತೀವ್ರ ರೂಪದ ಒಂದು ಬಿರುಕು ಉಂಟಾಗಿದೆ. ಈ ಬಿರುಕು ಆ ರಾಜ್ಯವನ್ನು ಎಲ್ಲಿಗೆ ಒಯ್ಯುತ್ತೋ ಗೊತ್ತಿಲ್ಲ. ಆ ರಾಜ್ಯ ಯಾವತ್ತು ಸಾಮಾನ್ಯ ಸ್ಥಿತಿಗೆ ತಿರುಗಿ ಬರುತ್ತೋ ಗೊತ್ತಿಲ್ಲ. ಅಲ್ಲಿಯ ಜನ ಈ ಸಾವಿನ ಸರಣಿಯಿಂದ ಯಾವಾಗ ತಪ್ಪಿಸಿಕೊಳ್ಳಬಹುದು ಗೊತ್ತಿಲ್ಲ. ಅಂತಹ ಒಂದು ಸ್ಥಿತಿ ಇವತ್ತು ಅಲ್ಲಿ ನಿರ್ಮಾಣ ಆಗಿದೆ. ಹಾಗೆಯೇ ಇವತ್ತು ನಾನು ಭಾರತದ ಮಹಿಳಾ ಆಯೋಗದ ಅಧ್ಯಕ್ಷರ ಮಾತುಗಳನ್ನು ಕೇಳ್ತಾ ಇದ್ದೆ. ಅವರಿಗೆ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದ ನೂರಾರು ದೂರುಗಳು ಬಂದಿದ್ವಂತೆ, ಅತ್ಯಾಚಾರ ನಡೆದ ನೂರಾರು ದೂರುಗಳು ಬಂದಿದ್ವಂತೆ. ಆ ಮಹಾತಾಯಿ ಆ ದೂರುಗಳನ್ನೆಲ್ಲ MANIPUR ಸರ್ಕಾರಕ್ಕೆ ಕಳಿಸಿಕೊಟ್ಟು ಕೂತ್ಕೊಂಡ್ರಂತೆ. ಎಂತಹ ನೀಚ ಜನ ನೋಡಿ. ಅವಳು ಒಬ್ಬಳು ಹೆಣ್ಣು ಮಗಳು, ಅವಳಿಗೆ ಸಾಂವಿಧಾನಿಕವಾದ ಸ್ವಾಯತ್ತತೆ ಇದೆ ಮಹಿಳಾ ಆಯೋಗಕ್ಕೆ. ಅವರು ಒಂದು ನಿಯೋಗವನ್ನು ಕಳಿಸಿ ಸತ್ಯವನ್ನು ಪತ್ತೆ ಮಾಡಬೇಕಾಗಿತ್ತು, ಆಯೋಗನೇ ತನಿಖೆ ಮಾಡಬೇಕಾಗಿತ್ತು. ಆದರೆ ಆಕೆ ಮಾಡಲಿಲ್ಲ. ಯಾಕೆಂದರೆ ಅದು ಮಾಡೋದಕ್ಕೆ ಹೋಗ್ಬಿಟ್ರೆ ಅಲ್ಲಿರುವುದು BJP ಸರ್ಕಾರ ಮಣಿಪುರದಲ್ಲಿ.
ಕೇಂದ್ರದಲ್ಲಿ ಇರುವುದು BJP ಸರ್ಕಾರ. BJP ಸರ್ಕಾರದ ಕೃಪಾಶೀರ್ವಾದದಲ್ಲಿ ಬದುಕುತ್ತಿರುವ ಹೆಣ್ಣು ಮಗಳ ಹೃದಯ ಕಲ್ಲಾಗಿ ಹೋಗಿದೆ. ಆಕೆ ಮಾತನಾಡುತ್ತಿದ್ದ ರೀತಿಯನ್ನು ನೋಡಿದರೆ ಹತ್ತಿರ ಇದ್ರೆ ಎರಡು ಬಾರಿಸ್ಬಿಡೋಣ ಅಂತ ಅನಿಸುವ ರೀತಿ ಆಕೆ ಮಾತಾಡ್ತಾ ಇದ್ರು. ಅದರ ಜೊತೆಗೆ ಈ ಇಡೀ ಪ್ರಕರಣ ಏನಿದೆ, ಇದು ವಿಶ್ವದ ಎಲ್ಲೆಡೆ ಭಾರತದ ಮಾನ ಹರಾಜು ಹಾಕಿ ಮುಗಿದು ಹೋಗ್ಬಿಟ್ಟಿದೆ, ಏನೂ ಉಳಿದಿಲ್ಲ. ಇಂತಹ ಸ್ಥಿತಿಯಲ್ಲಿ ಇಡೀ ಪ್ರಕರಣದ ಮೂಲ ಪ್ರಶ್ನೆಗಳೇನಿವೆ, ಆ ಪ್ರಶ್ನೆಗಳಿಂದ ಬೇರೆಡೆಗೆ ಪ್ರಕರಣವನ್ನು ತಿರುಗಿಸುವ ಒಂದು ಯತ್ನ ಪ್ರಾರಂಭ ಆಗಿದೆ. ಮೂಲ ಪ್ರಶ್ನೆಗಳು ಯಾವುದು ಈ ಪ್ರಕರಣದಲ್ಲಿ? 2 ತಿಂಗಳುಗಳ ಕಾಲ ಹಿಂಸಾಚಾರ ನಡೆಯುತ್ತೆ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ. ಆಗ ಕೇಂದ್ರ ಸರ್ಕಾರ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕಿತ್ತು ಕೈಗೊಂಡಿಲ್ಲ. Because ಅದು ರಾಜಕೀಯ ಕಾರಣ ಆಗಿತ್ತು. ಅಲ್ಲಿರುವ ಒಂದು ಜನಾಂಗದವರು ಕ್ರಿಶ್ಚಿಯನ್ ಇದಕ್ಕೆ ಸೇರಿದವರು. ಇದು ಒಂದು ರೀತಿ ಕ್ರಿಶ್ಚಿಯನ್ ಮತ್ತು ಬುಡಕಟ್ಟು ಆಗಿ ಪರಿವರ್ತಿಸಿ ರಾಜಕೀಯ ಲಾಭ ಪಡೆಯುವ ಒಂದು ಯತ್ನ ಏನಿದೆ, ಆ ಯತ್ನ ಪ್ರಾರಂಭ ಆಗೋಗಿತ್ತು. ಅದಕ್ಕೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಅದನ್ನು ನಿರ್ಲಕ್ಷ್ಯ ಮಾಡಿತ್ತು. ನಡೆದರೆ ನಡೆದೋಗ್ಬಿಡ್ಲಿ ಬಿಡ್ರಿ, ನೋಡೋಣ ನಂತರ ಏನಾಗುತ್ತೆ ಅಂತ. ಕೇಂದ್ರ ಗೃಹ ಸಚಿವರು ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿತ್ತು, ಅವ್ರು ಕೆಲಸ ಮಾಡಿಲ್ಲ. ಚಾಣಕ್ಯ ಅಂತ ಮಾಧ್ಯಮಗಳಿಂದ ಹಣೆಪಟ್ಟಿ ಹಚ್ಚಿಸಿಕೊಂಡ ಅಮಿತ್ ಶಾ ಅವರು ತಮ್ಮ ಚಾಣಕ್ಯತನವನ್ನು ಪ್ರದರ್ಶಿಸಿ ಸಮಸ್ಯೆಗೆ ಒಂದು ಸೊಲ್ಯೂಷನನ್ನು ಕಾಣ್ಬೋದಾಗಿತ್ತಲ್ವಾ? He never did it. ಅವರು ಆ ಕೆಲಸವನ್ನು ಮಾಡಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು 2 ತಿಂಗಳುಗಳ ಕಾಲ ಆ ಬಗ್ಗೆ ಮಾತನೇ ಆಡಲಿಲ್ಲ. ಇವತ್ತು ಕಲ್ಕತ್ತಾದಿಂದ ಬರುವ ಟೆಲಿಗ್ರಾಫ್ನಲ್ಲಿ ಫ್ರಂಟ್ ಪೇಜ್ನಲ್ಲಿ ಒಂದು ಫೋಟೋ ಇದೆ. 69 ದಿನ 69 ಮೊಸಳೆಗಳ ಚಿತ್ರವನ್ನು ಹಾಕಲಾಗಿದೆ. ಸಾಧ್ಯ ಆದರೆ ನೋಡಿದ್ದೀನಿ. ಮೇಲೊಂದು ದೊಡ್ಡ ಮೊಸಳೆ ಚಿತ್ರ ಇದೆ, ಕಣ್ಣೀರು ಹಾಕ್ತಿದೆ ಮೊಸಳೆಯ ಕಣ್ಣೀರು. ಪ್ರಧಾನಿ ನರೇಂದ್ರ ಮೋದಿಯವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀಡಿದ, ಅವರು ಹಿಂಸಾಚಾರದ ಬಗ್ಗೆ ಮಾತಾಡಲಿಲ್ಲ, ಮಹಿಳೆಯರ ಮೇಲೆ ನಡೆದ ಅತ್ಯಾಚಾರದ ಬಗ್ಗೆ ಮಾತನಾಡಿದ್ದಾರೆ. ದೇಶ ತಲೆ ತಗ್ಗಿಸಬೇಕು, ಪಾಪಿಗಳಿಗೆ ಶಿಕ್ಷೆಯಾಗೇ ಆಗುತ್ತೆ. ಹಾಗಿದ್ದರೆ ಇದು ಮೊಸಳೆ ಕಣ್ಣೀರ? ನಮ್ಮ ದೇಶದ ಪ್ರಧಾನಿ ಆಗಿರುವುದರಿಂದ ನಾನು ಮೊಸಳೆ ಕಣ್ಣೀರು ಅಂತ ಹೇಳಲಾರೆ. ಆದರೆ ಅವರ ಇಡೀ ವರ್ತನೆ ಏನಿದೆ, ಆ ವರ್ತನೆಯನ್ನು ಗಮನಿಸಿ ಒಂದೇ ಒಂದು ಸರಿಯಾದ ಹೇಳಿಕೆಯನ್ನು ಪ್ರಧಾನಿ ನೀಡಿಲ್ಲ. ಯಾಕೆ ನೀಡಿಲ್ಲ ಅವರು? ಚುನಾವಣೆ ಬಂತು ಅಂದರೆ ಆ ರಾಜ್ಯಕ್ಕೆ ಶಿಫ್ಟ್ ಆಗಿಬಿಟ್ಟು ಅಲ್ಲೇ ಬಾಡಿಗೆ ಮನೆ ಟೈಪ್ ಓಡಾಡ್ಬಿಟ್ಟು ಭಾಷಣ ಹೊಡೆಯೋ ಪ್ರಧಾನಿ. ಇಂಥ ಘಟನೆ ನಡೆದಂಥ ಸಂದರ್ಭದಲ್ಲಿ ಒಂದು ದಿನ ಮಣಿಪುರಕ್ಕೆ ಹೋಗಿ ಅಲ್ಲಿ ಜನರಿಗೆ ಒಂದು ಸಮಾಧಾನ ಹೇಳ್ಬೋದಾಗಿತ್ತಲ್ವ?
ಸಮಾಧಾನ ಮಾಡ್ಬೋದಾಗಿತ್ತಲ್ವ? ಆ ಪರಿಸ್ಥಿತಿ ಸುಧಾರಿಸ್ತಿತ್ತೇನೋ. ದೇಶದ ಪ್ರಧಾನಿಗಳು ಒಂದು ವಿಸಿಟ್ ಮಾಡಿದರೆ ಸಾಕಾಗಿತ್ತು. He never did it. ಅದರಂತೆ ಇಷ್ಟೆಲ್ಲ ಹಿಂಸಾಚಾರ ನಡೀತಾ ಇದ್ರು ಮಣಿಪುರದ ಬಿರೇನ್ ಸಿಂಗ್ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿ ತರಬೇಕಾಗಿತ್ತು, ಮಾಡಿಲ್ಲ. ಅದನ್ನು ನೋಡ್ತಾ ಕುಳಿತರು. ಹಾಗಿದ್ರೆ ಪ್ರಧಾನಿಯ ಜವಾಬ್ದಾರಿ ಏನು? ಇವತ್ತು ನಾನು ಗಮನಿಸ್ತಾ ಇದ್ದೆ, ಹಲವು ಮಾಧ್ಯಮಗಳಲ್ಲಿ ಚರ್ಚೆ ನಡೆಸಿ ಇಡೀ ಪ್ರಕರಣದ ದಾರಿ ತಪ್ಪಿಸುವ ಒಂದು ಯತ್ನವನ್ನು ಮಾಧ್ಯಮಗಳು ಮಾಡ್ತಾ ಇದ್ವು. ಇದನ್ನೇ ಸಾಮಾಜಿಕ ಜಾಲತಾಣಗಳಲ್ಲಿ BJP ಪ್ರತಿನಿಧಿಗಳು, ಕಾರ್ಯಕರ್ತರು, ಸ್ಪೋಕ್ಸ್ ಪರ್ಸನ್ಸ್ಗಳು ಮಾಡ್ತಾ ಇದ್ದರು. ಯಾವಾಗ ನೀವು ಮಣಿಪುರದ ವಿಚಾರವನ್ನು ಪ್ರಸ್ತಾಪ ಮಾಡ್ತೀರೋ ಆಗ ಪಶ್ಚಿಮ ಬಂಗಾಳದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯ ಸಂದರ್ಭದಲ್ಲಿ ಒಂದು ಅತ್ಯಾಚಾರ ನಡೆದಿತ್ತು, ಅದರ ಬಗ್ಗೆ ಮಾತನಾಡಿ. ರಾಜಸ್ಥಾನದಲ್ಲಿ, ಛತ್ತೀಸ್ಗಢದಲ್ಲಿ ಅತ್ಯಾಚಾರಗಳು ನಡೆದಿದ್ವು, ಅದ್ರ ಬಗ್ಗೆ ಮಾತನಾಡಿ. ಸರಿ, ಅದ್ರ ಬಗ್ಗೆನೂ ಮಾತನಾಡಬೇಕು. ಆದರೆ ಆ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ನೀವು ಬಾಯಲ್ಲಿ ಕಡುಬು ತುಂಬಿಕೊಂಡು ಕೂತಿದ್ದೀರ? ಮಹಿಳೆಯರ ಮೇಲೆ ಅಲ್ಲಿ ಅತ್ಯಾಚಾರ ನಡೆದಾಗ BJP ನೀವು ಅದನ್ನು ಪ್ರತಿಭಟಿಸಬೇಕಿತ್ತಲ್ವ? ಈಗ ಯಾವಾಗ ಮಣಿಪುರದ ವಿಚಾರ ಪ್ರಸ್ತಾಪ ಆಗುತ್ತೆ, ಆ ಇಡೀ ಮಣಿಪುರ ಘಟನೆಯ ಜವಾಬ್ದಾರಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲಿದೆ. ಈ ಸಂದರ್ಭದಲ್ಲಿ ಅಲ್ಲಿ ನಡೆದಿತ್ತು, ಅಲ್ಲಿ ನಡೆದಿತ್ತು ಅಂತ ಹೇಳುವ ಮೂಲಕ ನೀವು indirectly defending what happened in Manipur. ನೀವು ಜನರ ಲಕ್ಷ್ಯವನ್ನು ಬೇರೆ ಕಡೆಗೆ ಕರೆದೊಯ್ಯುವ ಒಂದು ಯತ್ನವನ್ನು ಮಾಡ್ತೀರಿ. ಭಾರತೀಯರ ಜನಮಾನಸದಲ್ಲಿ ಓ ಎಲ್ಲರಿದ್ದರೂ ನಡೀತೀರಿ ಅಂತ ಹೇಳುವ ಮೂಲಕ ಇಂತಹ ಅಮಾನವೀಯ ಕ್ರೂರ ಘಟನೆಯನ್ನು ಇಂಡೈರೆಕ್ಟ್ಲಿ you are defending. ಮಾಧ್ಯಮಗಳು ಇದನ್ನು ಡಿಫೆಂಡ್ ಮಾಡ್ತಿವೆ. ಇವತ್ತು ನಾನು ಹಲವು ಇಂಗ್ಲೀಷ್ ಚಾನೆಲ್ಗಳನ್ನು ನೋಡ್ತಾ ಇದ್ದೆ. ಅಲ್ಲಿ ಆ್ಯಂಕರ್ಗಳ ಕುರಿತು ಅಲ್ಲಿ ನಡೆದಿತ್ತು, ಇಲ್ಲಿ ನಡೆದಿತ್ತು, ಒಟ್ಟಾರೆಯಾಗಿ ಚರ್ಚೆ ಮಾಡೋಣ, ಆ ಮೂಲಕ ಮಣಿಪುರದಲ್ಲಿ ಏನಾಗಿದೆ ಅನ್ನೋ ಚರ್ಚೆಯನ್ನು ಡೈವರ್ಟ್ ಮಾಡುವ ಯತ್ನ. ಯಾಕೆ ಅಂದರೆ ಇಡೀ ಈ ಘಟನೆಯ ಜವಾಬ್ದಾರಿ ಏನು ಕೇಂದ್ರ ಸರ್ಕಾರದ ಮೇಲೆ ಬಿದ್ದಿದೆ. ಪ್ರಧಾನಿಯವರ ಮೌನ ಏನಿದೆ ಅದು ಪ್ರಶ್ನಿಸುವಂತೆ ಮಾಡಿದೆ. ಅಮಿತ್ ಶಾ ಅವರ ಏನಿದೆ, ಅವರು ಏನು ಕೆಲಸ ಮಾಡಬೇಕಾಗ್ತದೆ ಮಾಡದಿರುವ ಬೇಜವಾಬ್ದಾರಿತನ ಏನಿದೆ, ಇದರ ಬಗ್ಗೆ ಚರ್ಚೆ ನಡೆಯಕೂಡದು. ಆ ಕಾರಣಕ್ಕಾಗಿ ಇವತ್ತು ಸಂಜೆ ಕೂಡ ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಅಲ್ಲೇನೋ ಬತ್ತಲೆ ಮಾಡಿದರು, ಇಲ್ಲೆಲ್ಲೋ ಮಾಡಿದರು, ಇನ್ಯಾವತ್ತೂ ಆಗಿತ್ತು.
ಅದರ ಬಗ್ಗೆ ಚರ್ಚೆ ಮಾಡೋಣ. ಈಗ ಮೊದಲು ಮಣಿಪುರದ ಬಗ್ಗೆ ಮಾತನಾಡಿ, ಯಾಕಂದರೆ ವಿಶ್ವದ ಹಲವು ಪತ್ರಿಕೆಗಳಲ್ಲಿ ವರದಿ ಬಂದಿದೆ, ಕಂಡೆಮ್ ಮಾಡ್ತಿದ್ದಾರೆ. ದೇಶ ಏನಿದೆ ಅದರ ಮಾನ ಹರಾಜಾಗಿ ಹೋಗ್ಬಿಟ್ಟಿದೆ ಇಂಟರ್ನ್ಯಾಷನಲಿ. ನಾವು ವಿಶ್ವಗುರು ಆಗಬೇಕಾದವರು ಈಗ ಎಲ್ಲರೆದುರು ತಲೆ ತಗ್ಗಿಸಿ ನಿಲ್ಲುವಂತೆ ಆಗಿದೆ. ನಾವ್ಯಾರೋ ಇಂಡಿಯಾದಿಂದ ಬೇರೆ ದೇಶಗಳಿಗೆ ಹೋದರೆ ಮಣಿಪುರದಲ್ಲಿ ಏನಾಯಿತು, ಹೀಗೆ ನಡೆಯುತ್ತಾ ಇಂಡಿಯಾದಲ್ಲಿ ಅಂತ ಕೇಳೋ ಸ್ಥಿತಿ ಬಂದಿದೆ. ನಮ್ಮ ವಿರೋಧಿ ರಾಷ್ಟ್ರಗಳ ಈ ಬಗ್ಗೆ ಚರ್ಚೆ ನಡೆಸೋ ಹಂಗಾಗಿದೆ ಅಲ್ಲಿ ವಾಹಿನಿಗಳಲ್ಲಿ. ಏನು ವಿಶ್ವಗುರು, ಯಾವ ವಿಶ್ವಗುರು? ಯಾಕೆ ಮಾತನಾಡ್ತಿಲ್ಲ ಅವರು? ಯಾಕೆ ಮೌನಿ ಬಾಬಾ ಆಗಿದ್ದಾರೆ ಅವರು? ಯಾಕೆ ಮಣಿಪುರಕ್ಕೆ ಹೋಗ್ತಿಲ್ಲ? ಅದನ್ನು ಪ್ರಶ್ನಿಸುವ ಧೈರ್ಯವನ್ನು ನಮ್ಮ ಮಾಧ್ಯಮಗಳು ಯಾಕೆ ತೋರಿಸ್ತಾ ಇಲ್ಲ? ಯಾಕೆ ಇಂಥದ್ದು ನಡೀತಿದೆ? ಇದು ಬಹಳ ಗಂಭೀರವಾದ ಪ್ರಶ್ನೆ. ಇದಕ್ಕೆ ಬಹಳ ಮುಖ್ಯವಾಗಿ ಕಳೆದ 9 ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಬಿಹೇವಿಯರ್ ಏನಿದೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ, ಅದರ ಅಪ್ರೋಚ್ ಏನಿದೆ, ಆ ಅಪ್ರೋಚ್ನಲ್ಲೇ ಮೂಲಭೂತವಾದ ಸಮಸ್ಯೆ ಇದೆ. ನಮಗೆ ಗೊತ್ತಿದೆ, ಗುಜರಾತ್ನಲ್ಲಿ ನಡೆದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಅಪರಾಧಿಗಳಿದ್ದರು ಅವರು ಜೈಲಿಂದ ಹೊರಗೆ ಬಂದಾಗ ಅವ್ರಿಗೆ ಮಾಲೆ ಹಾಕಿ ಸ್ವಾಗತಿಸಲಾಯಿತು. ಈ ಕೆಲಸವನ್ನು ಮಾಡಿದವರು BJPಯವರು. ಹಾಗೇನೆ ಹಲವಾರು ರಾಮ್ ರಹೀಮ್ ಅಂತ ಒಬ್ಬ ಸ್ವಾಮಿ, ಅವರಿಗೆ ಶಿಕ್ಷೆ ಆಗಿದ್ದರೂ ಕೂಡ ಪರೋಲ್ ಮೇಲೆ ಓಡಾಡ್ಕೊಂಡಿರ್ತಾರೆ. ಅವ್ರಿಗೆ 9 ಬಾರಿನೋ 10 ಬಾರಿನೋ ಪರೋಲ್ ಕೊಟ್ಟರು ಬಿಟ್ಟಿದ್ದಾರೆ. ಎಷ್ಟೆಷ್ಟು ಪ್ರಕರಣಗಳು. ಅದೇ ಬ್ರಿಜ್ ಭೂಷಣ್ ಸಿಂಗ್ ಅವ್ರ ಮೇಲೆ ಅಷ್ಟು ಜನ ದೂರು ಹೇಳಿದ್ರು ಕೂಡ ದೂರು ಕೊಟ್ಟವರು ಯಾರೋ ಏಜೆಂಟ್ರು ಅನ್ನುವ ವಾದವನ್ನು BJPಯವರು ಮಾಡ್ತಾ ಇದ್ರು. ಆ ಬ್ರಿಜ್ ಭೂಷಣ್ ಬಡಿದು ಒಳಗಾಕ್ಬೇಕಲ್ವಾ, ಅವನು ಯಾಕೆ ರಕ್ಷಣೆ ಮಾಡ್ತಿದ್ರು? ಅವ್ರು ರಕ್ಷಣೆ ಮಾಡುವ ಇಂಥ ಪ್ರಕರಣಗಳ ಕೇಂದ್ರ ಸರ್ಕಾರದ ಅಪ್ರೋಚ್ ಏನಿದೆ, ಆ ಅಪ್ರೋಚ್ನಿಂದಾಗಿ ಅತ್ಯಾಚಾರಿಗಳಿಗೆ ಧೈರ್ಯ ಬರ್ತಾ ಇದೆ. ಅವರು ಧೈರ್ಯದಿಂದ ಅತ್ಯಾಚಾರ ಮಾಡುವ ಒಂದು ವಾತಾವರಣ ಏನಿದೆ, ಆ ವಾತಾವರಣ ಸೃಷ್ಟಿಯಾಗಿದೆ. ಇದು ಮೂಲಭೂತವಾದ ಸಮಸ್ಯೆ. ನಾವು ರಾಮನ ಹೆಸರು ಹೇಳುವವರು ಅತ್ಯಾಚಾರದ ವಿರೋಧಿಗಳಾಗಿದ್ದೀವಿ. ಯಾವ ಪಕ್ಷದವರು ಯಾರೇ ಅತ್ಯಾಚಾರ ಮಾಡಲಿ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಲಿ, ಅವ್ರನ್ನ ಬಡಿದು ಒಳಗಾಗ್ತೀವಿ ಅನ್ನೋ ಒಂದು ಸಂದೇಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಹಾಗಾಗ್ತಿರ್ಲಿಲ್ಲ. ಆದರೆ ಇಲ್ಲೂ ರಾಜಕೀಯ, ಇಲ್ಲೂ ರಾಜಕೀಯ, ರಾಜಕೀಯ ಬಿಟ್ಟು ಬೇರೆ ಇಲ್ಲ. ಮತ ಬ್ಯಾಂಕ್ ರಾಜಕೀಯ, ಯಾರ ಮತ ನನಗೆ ಬರುತ್ತೆ, ಯಾರ ಮತ ಬರಲ್ಲ. ಇಲ್ಲಿ ಬಹುಸಂಖ್ಯಾತರು ಯಾರು, ಅವ್ರನ್ನ ಖುಷಿಯಾಗಿ ಇಟ್ಕೊಂಡ್ರೆ ಅಲ್ಪಸಂಖ್ಯಾತರು ಬೇಕಾದ್ರೆ ಹಾಳಾಗೋಗ್ಲಿ, ನೋ ಪ್ರಾಬ್ಲಮ್.
ನಾನು ಬಹುಸಂಖ್ಯಾತ ಹಿಂದೂಗಳನ್ನು ಮಾತ್ರ ಚೆನ್ನಾಗಿ ಇಟ್ಕೊಂಡ್ರೆ ಸಾಕು, ಉಳಿದವರು ಏನಿದ್ದಾರೆ ಅವ್ರು ಮುಳುಗೋಗಲಿ, ನನಗೇನಾಗಿದೆ ಅನ್ನುವ ಅಪ್ರೋಚ್ ಏನಿದೆ, ಇಂಥ ಅಪಾಯಕಾರಿಯಾದ ಒಂದು ನಿಲುಮೆ ನನಗೆ ಕಾಣ್ತಾ ಇದೆ. ಈಗಲೂ ನನ್ನ ಮುಂದೆ ಆ ಮಣಿಪುರದ ದೃಶ್ಯ ಏನಿದೆ, ಅವರ ಮನೆಗಳ ಬಗ್ಗೆ ಯೋಚನೆ ಮಾಡಿ. ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ಸಾವಾಗಿದೆ. ಹತ್ಯಾಕಾಂಡದಲ್ಲಿ ಮನೆಗಳಲ್ಲಿದ್ದವರು, ಅನ್ನ ದುಡಿತಾ ಇದ್ದವರು ಬಲಿಯಾಗಿದ್ದಾರೆ, ಸಣ್ಣ ಮಕ್ಕಳು ಬಲಿಯಾಗಿದ್ದಾರೆ, ವೃದ್ಧರು ಬಲಿಯಾಗಿದ್ದಾರೆ, ಹೆಣ್ಣು ಮಕ್ಕಳು ಯಾರ್ಯಾರ ಮೇಲೂ ಅತ್ಯಾಚಾರ ನಡೆದೋಗಿದೆ. ಕೆಲವರು ಹೇಳುವುದಕ್ಕೆ ಸಾಧ್ಯ ಇಲ್ಲದೇನೆ ಕಣ್ಣೀರು ಹಾಕ್ತಾ ಕೂತಿದ್ದಾರೆ. ಈ ಕಣ್ಣೀರು ದೇಶವನ್ನು ಉಳಿಸಲಾರದು. ಇದಕ್ಕೆ ಕಾರಣವಾದವರನ್ನು ಇದು ಉಳಿಸಲಾರದು. ಸರ್ಕಾರ ಈಗಲೂ ಎಚ್ಚರಗೊಳ್ಳದಿದ್ದರೆ ತಕ್ಷಣ MANIPUR ಸರ್ಕಾರವನ್ನು ವಜಾಗೊಳಿಸಿ ಅಲ್ಲಿ ತನಿಖೆ ನಡೆಯುವಂತೆ ಮಾಡದಿದ್ದರೆ ಇತಿಹಾಸ ಎಂದೂ ಕೂಡ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇದು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.